A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಚನ ಜ್ಞಾನ ನೀಡಿರುವ ಶರಣರ ವೀರಘಂಟಿ ಮಡಿವಾಳ ಮಾಚಿದೇವರ ಕೊಡುಗೆ ಅಪಾರ. ಶರಣರು, ಸಂತರು, ವಚನಕಾರರು ಸಮಾಜದ ಶಾಶ್ವತ ದೊಡ್ಡ ಆಸ್ತಿಯಾಗಿ ಸಮಾಜದ ಸಾಮಾಜಿಕವಾಗಿ ಮೂಢನಂಬಿಕೆ ಅಸಮಾನತೆ ಹೋಗಲಾಡಿಸುವ ಜೊತೆಗೆ ವಚನದ ಮೂಲಕ ಅಪಾರ ಜ್ಞಾನ ನೀಡಿರುವ ಶರಣರಲ್ಲಿ ವೀರಘಂಟಿ ಮಡಿವಾಳ ಮಾಚಿದೇವರ ಕೊಡುಗೆ ಮಹತ್ತರವಾದುದು ಅಂತ ತಹಶೀಲ್ದಾರ್ ಪ್ರವೀಣ್ ಕುಮಾರ್ ಹಿರೇಮಠ ಅವರು ತಿಳಿಸಿದರು. ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಸಭಾಂಗಣದಲ್ಲಿ ಶನಿವಾರ ಆಯೋಜಿಸಲಾಗಿದ್ದ ಶರಣ ವೀರಘಂಟಿ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮಕ್ಕೆ ಅವರು ಫೋಟೋ ಪೂಜೆಯನ್ನು ನೆರವೇರಿಸಿ ಮಾತನಾಡಿದರು. ವೀರಘಂಟಿ ಶರಣ ಮಡಿವಾಳ ಮಾಚಿದೇವರ ವಚನ ಸಂದೇಶ ಆದರ್ಶಗಳನ್ನು ಪಾಲಿಸಬೇಕು ಅಂತ ಹೇಳಿದರು. ವಿಶ್ರಾಂತ ಪ್ರಾಚಾರ್ಯ ಬಿಎಂ ಬಿರಾದರ್ ಅವರು ಮಾತನಾಡಿ, ಶರಣ ಮಡಿವಾಳ ಮಾಚಿದೇವರ ವಚನಗಳು ಸರ್ವಕಾಲಿಕ ಸತ್ಯವಾಗಿ ಶರಣರ ಜಯಂತಿಗಳು ಜಾತಿಗೆ ಸೀಮಿತವಾಗದೆ ಸರ್ವ ಜನಾಂಗದವರು ಶರಣರ ಜಯಂತಿಗಳಲ್ಲಿ ಭಾಗವಹಿಸಿ ಅವರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಮಾತನಾಡಿ, ಮೌಢ್ಯಗಳಿಂದ ದೀನರ ಶೋಷಣೆ ನಡೀತಾ ಇದ್ದ ಕಾಲದಲ್ಲಿ ಮಾಚಿದೇವರು ಜಾಗೃತಿಯ ಮೂಲಕ ಶೋಷಣೆ ತಡೆಗಟ್ಟಿದ್ರು. ಕಷ್ಟಗಳನ್ನ ಸಹಿಸಿಯೂ ಬಡ ಜನರ ಉದ್ಧಾರಕ್ಕೆ ಮಾರ್ಗದರ್ಶಕರಾಗಿದ್ರು ಅಂತ ಹೇಳಿದರು. ವಿಶ್ರಾಂತ ಉಪನ್ಯಾಸಕ PM Madiwal ಅವರು ಮಾತನಾಡಿ, ಶರಣ ಮಡಿವಾಳ ಮಾಚಿದೇವರು ಸಮಾಜದ ಶ್ರೇಷ್ಠ ವಚನಕಾರರಲ್ಲಿ ಒಬ್ಬರು. ಚಂದ್ರಶೇಖರ ದೇವರಡ್ಡಿ, ಶಾಂತು ಎಂ ರಾಣಗೋಡ್, ತಾಲೂಕು ಮಡಿವಾಳ ಸಮಾಜದ ಅಧ್ಯಕ್ಷ ಈರಣ್ಣ ಅಗಸರ್, ತಿಪ್ಪಣ್ಣ ಅಗಸರ್, ಶಂಕರ ಅಗಸರ್ ಯರಗಲ್, ಚಂದ್ರಶೇಖರ ಮಡಿವಾಳರ್, ಗುರು ಅಗಸರ್ ಬೋರ್ಗಿ, ಭೀಮಾಶಂಕರ ಅಗಸರ್ ಮಾಡಬಾಳ, ಮಲ್ಲು ಅಗಸರ್ ಬಂದಾಳ್, ಗೊಲ್ಲಾಳ ಅಗಸರ್, ವಿಜಯಕುಮಾರ್ ಅಗಸರ್, ವಿಜಯಲಕ್ಷ್ಮಿ ಶಹಾಪುರ್, ತುಳಜಾರಾಮ್ ಅಗಸರ್, ಶಾಂತು ಅಗಸರ್, ಮಡಿವಾಳಪ್ಪ ದೊಡ್ಮನಿ, ಅಶೋಕ್ ಅಗಸರ್, ಮಡಿವಾಳಪ್ಪ ಮಡಿವಾಳರ್, ಈರಣ್ಣ ಅಗಸರ್, ವಿನಯ್ ಕುಮಾರ್ ಅಗಸರ್, ಶರಣು ಅಗಸರ್, ಈರಗಂಟಿ ನೀಲಹಳ್ಳಿ, ಅರವಿಂದ್ರ ಅಗಸರ್, ಸಂಗು ಅಗಸರ್, ಕಲ್ಲು ಅಗಸರ್, ಮಲ್ಲಪ್ಪ ಅಗಸರ್, ಕಾಳು ಅಗಸರ್, ಮಹೇಶ್ ಅಗಸರ್, ಗಿರೀಶ್ ಅಗಸರ್, ಯಮುನಾಬಾಯಿ ಅಗಸರ್, ಅಪಾರ ಮಡಿವಾಳ ಜನಾಂಗದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಉಪ ತಹಶೀಲ್ದಾರ್ ಇಂದ್ರಾಬಾಯಿ ಬಳಗಾನೂರವರು ಈ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ ವಂದಿಸಿದರು.
ಏನಂತಂದ್ರೆ, ಒಂದು ಕಾಯಕ, ಅವರ ಕಾಯಕದಲ್ಲಿ ಭಾಳ ಶ್ರದ್ಧೆ ಇತ್ತು. ಹೀಗಾಗಿ ಬಸವಣ್ಣವರು ಭಾಳ ಮೆಚ್ಚುಗೆ ಪಡ್ಕೊಂಡಿದ್ದ ಒಂದು ವ್ಯಕ್ತಿ ಇವರು. ಕಾಯಕದಲ್ಲಿ ಶ್ರದ್ಧೆ ಇಟ್ಟು ನಾವು ಕೆಲಸ ಮಾಡಿದಾಗ ಕಾಯಕದಲ್ಲಿ ಏನು ನಾವು ನಿರೀಕ್ಷೆ ಇಟ್ಕೊಂಡಿರ್ತೀವಿ, ಆ ನಿರೀಕ್ಷೆ ಆಗಿರ್ತದೆ. ಅದು ಮೊದಲನೇ ವಿಚಾರ. ಎರಡನೇ ವಿಚಾರ, ಸಮಾನತೆ ಬಗ್ಗೆ ಹೇಳಿದರು. ನೀವೆಲ್ಲ ಹೇಳಿದ್ರಿ, ಎಲ್ಲರೂ ಸಮಾನರಾಗಿರ್ಬೇಕು. ಹಾಗೆ ಹಿರಿಯರು ಹೇಳಿದಂಗೆ ಎಲ್ಲ ಜಯಂತಿಗಳಲ್ಲಿ ಎಲ್ಲ ಸಮಾಜದವರು ಕೂಡಿ ಬಂದು ಆಚರಣೆ ಮಾಡೋದು. ನಮ್ಮ ತಾಲೂಕಾಡಳಿತ ವತಿಯಿಂದ ನಾವು ಮಾಹಿತಿಯನ್ನು ಹಾಕ್ತಿರ್ತೀವಿ. ಪ್ರೇಕ್ಷಕರ ಮೇರೆಗೆನೆ ಒಂದು ವಾಟ್ಸಪ್ ಗ್ರೂಪೇ ಮಾಡಿರಿ ಅಂದರು. ವಾಟ್ಸಪ್ ಗ್ರೂಪೇ ಮಾಡಿ ಆ ಎಲ್ಲ ಸಮಾಜ ಮುಖಂಡರು ಜಯಂತಿ ಸಂಬಂಧ ತಾಲೂಕು ಆಡಳಿತ ಮತ್ತು ಜಯಂತಿ ಅಂತಲೇ ಒಂದು ವಾಟ್ಸಪ್ ಗ್ರೂಪ್ ಇದೆ. ಸೊ ಅದರಲ್ಲಿ ನಮ್ಮ ಏನು ನಾವು ಪತ್ರ ಲೇಖನ ಮಾಡಿರ್ತೀವಿ ಅದು ಹಾಕ್ತೀವಿ. ಕೆಲವೊಂದ್ಸರಿ ನಮ್ಮ ಸಿಬ್ಬಂದಿಯವರು ಕೆಳಗಡೆ ಒಂದು ಇದನ್ನು ಹಾಕ್ತಾರೆ, ಇಂಥ ದಿವಸ ಇಂಥ ದಿನಾಂಕ ಈ ಜಯಂತಿ ಇದೆ, ಎಲ್ಲ ಸಮಾಜ ಮುಖಂಡರು ಹಾಜರಾಗ್ತಾರೆ, ಹಿಂಗೆಲ್ಲ ಹಾಕ್ತಿರ್ತಾರೆ. ಇದಕ್ಕೆ ನಮ್ಮದೇ ಒಂದು ರೀತಿಯಿಂದ ಆಗದೆ ಇಲ್ಲರೂ ಕೂಡ ತಮ್ಮ ಕಡೆಯಿಂದನೂ ಒಂದಿಷ್ಟು ಸ್ಪಂದನೆ ಬರುತ್ತೆ. ನಾವು ಹೇಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ ಹಾಗೆ ನಿಮ್ಮ ಕಡೆಯಿಂದನೂ ಒಂದಿಷ್ಟು ಸ್ಪಂದನೆ ಬರುತ್ತೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಕೈ ಜೋಡಿಸಿದಾಗ ಮಾತ್ರ ನಾವೆಲ್ಲರೂ.
ಭಾವನೆ ನಮ್ಮಲ್ಲಿ ಕ್ರಿಯೇಟ್ ಆದಾಗ ಮಾತ್ರ ಜಗತ್ತಿನಲ್ಲಿ ಒಂದು ಸಾಮರಸ್ಯ ಉಂಟಾಗ್ತದೆ. ಬಹಳ ಜನ ಏನು ತಿಳ್ಕೊಳ್ತೀವಿ ಅಂದ್ರೆ ಇದು ಅದೇ ಅದೇ ಸಮಾಜಕ್ಕೆ ಸಂಬಂಧಪಟ್ಟದ್ದು ಅನ್ನಂಗ ತಿಳ್ಕೊಂಡಿವಿ. ಇದು ಬಹಳ ಮೂರ್ಖತನದ ಪರಮಾವಧಿ. ಅದರ ಸಲುವಾಗಿ ಇನ್ಮೇಲೆ ಆದರೂ ಸಹ ತಾವು ದಯವಿಟ್ಟು ಏನಂದ್ರೆ ಈ ವಿಷಯದೊಳಗೆ ನೀವು ಅದನ್ನ ಪರಿಶೀಲಿಸಬೇಕು ಅಂತ ತಿಳ್ಕೊಂಡು ನಾನು ಕೇಳ್ಕೊತಿದ್ದೇನೆ. ಇನ್ನೊಂದು ಏನಂದ್ರೆ ಇಡೀ ಸಮಾಜದ ಇಡೀ ಜಗತ್ತಿನ 14-15 ಧರ್ಮಗಳನ್ನು ಅಭ್ಯಾಸ ಮಾಡಿದ್ದೆ ನಾನು. ದಯವಿಟ್ಟು ಈಗ ರಿಟೈರ್ಡ್ ಆದ ನಂತರ 20 ವರ್ಷ ಆಯಿತು, ಏನು ಕೆಲಸ ಇಲ್ಲ ಸಲುವಾಗಿ ಪ್ರಯುಕ್ತ ಹಲವಾರು ಧರ್ಮಗಳನ್ನು ಅಭ್ಯಾಸ ಮಾಡಿದೆ. ಕಂಪೇರ್ ಮಾಡಿದರೆ ಶರಣ ಸಮಾಜದ ಮುಂದೆ ಯಾವ ಧರ್ಮವೂ ನಿಲ್ಲೋದಿಲ್ಲ. ಅಂದರೆ ಇದು ಸ್ವಾರ್ಥದಿಂದ ಹೇಳ್ತೇನೆ ಅಂತ ಅರ್ಥ ಮಾಡ್ಕೋಬಾರ್ದು ದಯವಿಟ್ಟು. ಇಡೀ ಮಾನವ ಕುಲದ ಜನಾಂಗದ ಏಳಿಗೆಗಾಗಿ ಏನಾದರೂ ಜಗತ್ತಿನ ಒಂದು ಕಾರ್ಯಕ್ರಮ ಆಗಿದ್ದರೆ ಅದು ಶರಣ ಕಾರ್ಯಕ್ರಮ. ಅದರ ಸಲುವಾಗಿ ತಾವೆಲ್ಲ ಏನಂತಂದ್ರೆ ಇದು ನನ್ನ ಸಮಾಜ, ನಂದು ಮಾನವತೆಯ ಸಲುವಾಗಿ ನಾವು ಹೋರಾಟ ಮಾಡಿದಂಥವ್ರು, ಮಾನವತೆ ಸಲುವಾಗಿ ಹೋರಾಟ ಮಾಡಿದವರಿಗೆ ನಾವು ಪ್ರೋತ್ಸಾಹ ಕೊಡ್ತೀವಿ ಅಂತಕ್ಕಂಥ ಒಂದು ಭಾವನೆಯಿಂದ ಮಾತ್ರ ಇದು ನಾವು ಭಾಗಿಯಾಗಬೇಕು. ಕೇವಲ ಬಸವಣ್ಣ ಜಯಂತಿ ಆಗಲಿ, ಅಲ್ಲಂಪ್ರಭು ಜಯಂತಿ, ಆತ್ಮ ಜಯಂತಿ ಇಷ್ಟೇ ಆಚರಣೆ ಮಾಡಿದ್ರೆ ಸಾಲೋದಿಲ್ಲ. ಅದನ್ನು ನೀವು ಮಾತಾಡ.
ಸ್ಥಾನಗಳಲ್ಲಿ ಹೋಗ್ಲಿಕ್ಕತ್ತಾರ. ಆದ್ದರಿಂದ ನಾನು ಮೊದಲು ನಮ್ಮ ಸಮಾಜದವರಿಗೆ ವಿನಂತಿ ಏನು ಮಾಡ್ತೀನಿ ಅಂದ್ರೆ, ನೀವು ಕಲಿಯದಿದ್ದರೂ ನಿಮ್ಮ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ಮೊದಲು ವಿದ್ಯಾವಂತರನ್ನಾಗಿ ಮಾಡಿ ಅಂತ ತಿಳ್ಕೊಂಡು ಈ ಮಾಚಿದೇವರ ಸಾಕ್ಷಿಯಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತೇನೆ. ಎರಡನೇದು, 12ನೇ ಶತಮಾನದಲ್ಲಿ ತಮಗೆಲ್ಲರಿಗೂ ಗೊತ್ತದ, ನಾವು 12ನೇ ಶತಮಾನದಲ್ಲಿ ಬಸವಣ್ಣ ಎಲ್ಲರನ್ನೂ ಕೂಡಿಸಿ, ಎಲ್ಲ ಸಣ್ಣ ಸಣ್ಣ ತಳ ಸಮುದಾಯದ ವ್ಯಕ್ತಿಗಳನ್ನು ಕೂಡಿಸಿ ತಾವು ವಚನ ಕಮ್ಮಟವನ್ನು ಮಾಡಿ ಇಡೀ ಜಗತ್ತಿಗೆ ಮಾನವೀಯ ಮೌಲ್ಯಗಳನ್ನು ಕೊಟ್ಟಂಥ ಮಹಾನ್ ವ್ಯಕ್ತಿ ಯಾರಂದ್ರೆ ಆ ಬಸವಣ್ಣ. ಅವ್ರ ಜೊತೆಗೆ ಜೊತೆಗೆ ಇರ್ತಕ್ಕಂಥವ್ರು ಮಡಿವಾಳ ಮಾಚಿದೇವ, ಹಡಪದ ಹಂಪಣ್ಣ, ಭಾಳ ಜನ ಅದಾರನ್ನು ತಮಗೆಲ್ಲ ಗೊತ್ತದ. ಬರೀ ನಾವು.